ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಯಾವ್ರೇನ್ರಿ?
ಅಂಕಲಿಗಿ.
ಅಂಕಲಿಗಿರಿ. ಹ್ಞೂ, ಇದು ಗೊಬ್ಬರ ಯಾವ್ದನ್ನ ಹೋಗಿದ್ರಿ ಅದಕ್ಕೆ ರೀ?
ಹೋಗೋ ಸರ್.
ಕುಬಾಸ ರೀ. ನಿಮ್ಮ ಹೆಸರು ಏನು ರೀ?
ಮಲ್ಲಪ್ಪ.
ಮಲ್ಲಪ್ಪ ಮಾತ್ರ?
ಮಲ್ಲಪ್ಪ ಲಕ್ಕಪ್ಪ ಬಂಗಣ್ಣವ್ರು.
ಮಂಗ್ಯನವ್ರು. ಹಾಂ ರೀ. ಇದು ಹೊಲ ನಿಮ್ಮದ್ರ ಏನು ರೀ ಸರ್ದ್ರ ಅದ?
ಸರ್ ಅದ್ರಿ.
ಸರ್ ಸರ್ ಅವ್ರ ಹೆಸರು ಏನು ರೀ?
ನೀಲಪ್ಪ.
ಹಾಂ, ಕಡ್ಡಿಗುದ್ದಿ ಅವರು.
ಕಡಿಗುದ್ದಿ.
ಎಷ್ಟು ಎಕರೆ ಕಬ್ಬು ಐತ್ರಿ ಏನದ?
ಹ್ಞೂ, ಇಪ್ಪತ್ತೈತ್ರಿ ಈಗ.
ಇಪ್ಪತ್ತು ಎಕರೆ ರೀ. ಮೆಟ್ಕಬ್ಬ ಐತ್ರಿ, ಕುಳೆ ಐತ್ರಿ?
ಬೆಟಕ ಐತ್ರಿ, ಕುಳೆನೇ ಐತಿ.
ಹಾಂ, ಒಂದೊಂದು ಎಕರೆ ಕುಳಿಯಕ್ಕೆ ಎಷ್ಟು ಹೋಗುತ್ತೀರಿ ಅಣ್ಣ?
ಎರಡನೇದು ಐತಿ, ಮೂರನೇದು ಐತಿ. ಕುಳೆಕ ಹ್ಞೂ ಹನ್ನೆರಡು ಈಗ ಚೀಲ ಹೋಗುತ್ತೆ ನೋಡ್ರಿ.
ಎಷ್ಟು ಎಕರೆ ಎಕರೆ?
ಮೂರು ಎಕರೆ ಕೆಲ ಕುಳಿ.
ಮೂರು ಎಕರೆ ಎಕರೆ.
ಹಾಂ, ಮೂರು ಎಕರೆ.
ಮೂರನೇ ಕುಳಿಯರ, ಎರಡನೇ ಕುಳಿಯರ?
ಮೂರೊಂದು ಕೆಲ ಹೋಗುತ್ತಾರೆ ಹನ್ನೆರಡು ಚೀಲ.
ಹನ್ನೆರಡು ಚೀಲ ರೀ.
ಹಾಂ.
ಮೂರು ಎಕರೆಗೆ ಹನ್ನೆರಡು ಚೀಲ ಹೋಗುತ್ತಾರೆ.
ಹ್ಞೂ, ಹನ್ನೆರಡು ಚೀಲ. ಹ್ಞೂ.
ಎರಡನೇ ಕುಳಿಯಕ್ಕೆ ರೀ?
ಎರಡನೇ ಅದು ಕುಳಿಕ ಎಂಟೆಂಟು ಹೋಗುತ್ತಾರೆ.
ಎಂಟೆಂಟು ಹೋಗುತ್ತಾರೆ. ಎಷ್ಟು ಎಕರೆ ಐತ್ರಿ ಅದೇ ಎರಡನೇ ಕುಳಿ ರೀ?
ಎರಡನೇ ಕುಳಿ ಹತ್ತು ಎಕರೆ ಐತ್ರಿ ಅದು.
ಹತ್ತು ಎಕರೆ ರೀ. ಮತ್ತು ಮೆಟ್ಕಬ್ಬ ರೀ?
ಬಟಕಬ್ಬ ನಾಲ್ಕು ಎಕರೆ ಐತೆ.
ನಾಲ್ಕು ಎಕರೆ. ಅದಕ್ಕೆ ಎಷ್ಟು ಚೀಲ ಹೋಗುತ್ತಾರೆ ಅಣ್ಣ?
ಅದಕ್ಕೆ ಹನ್ನೆರಡು ಹೋಗುತ್ತಾರೆ.
ಹನ್ನೆರಡು ಹೋಗುತ್ತಾರೆ.
ಮೂರು ಎಕರೆ.
ಮೂರು ಎಕರೆಗೆ ಟೋಟಲ ಇಪ್ಪತ್ತು ಎಕರೆ ನಿಮ್ಮದು ರೀ.
ಹಾಂ, ಟೋಟಲ್ ಇಪ್ಪತ್ತು ಎಕರೆ.
ಹ್ಞೂ, ಹೆಂಗೆ ಅನಿಸ್ತದೆ ರೀ ಅಣ್ಣ?
ನೋಡ್ಲ, ಏನಾಗಲ್ಲ, ಕನ್ನಿಗಾರ ಕಾಣೋದೈತಿ.
ಅಲ್ಲಿ ನಾವು ಹೇಳ್ತೇವೆ, ನೀವು ಹೇಳ್ರಿ.
ಇಳುವರಿ ಮಾತ್ರ ಏನಾಗ ನಮ್ಗೆ ಅಲ್ಲಿ ಅನ್ಸತೈತ್ರಿ, ಚಲೋ ಅನ್ಸೈತಿ.
ಹಾಂ ರೀ. ಈಗ ಮೊದಲಿನ ಸರ್ಕಾರಿ ಗೊಬ್ಬರಕ್ಕೆ ಅದಕ್ಕೆ ಹೆಂಗೆ ಅನ್ಸದ ಅಂತ ಕೇಳ್ತಾನೆ ರೀ.
ಮೊದಲಿಂದಕ ಸರ್ಕಾರಿ ಗೊಬ್ಬರಕ್ಕೆ ಇದಕ್ಕೆ ಸ್ವಲ್ಪ ಇದಾಗೈತ್ರಿ, ಬಿಡೋಲಾಗೈತಿ.
ಹಾಂ ರೀ, ಚಲೋ ಆಗೈತೆ ರೀ.
ಚಲೋ ಆಗೈತಿ.
ಹ್ಞೂ, ಖರ್ಚಿನ ಮಕಾನ ಕಡಿಮೆ ಐತ್ರಿ, ಜಾಸ್ತಿ ಐತ್ರಿ ಅದ್ರ ಸರ್ಕಾರಿ ಗೊಬ್ಬರಕ್ಕೆ?
ಇದ್ರದ ಎಕ್ದಮ್ ಇದೈತಿ, ಕಡಿಮೆ ಆಗಿದೆ ಅನ್ಸ್ತೈತಿ.
ಎಷ್ಟು ಪರ್ಸೆಂಟೇಜ್ ರೀ?
ಅರ್ಧಕ್ಕರ್ಧ ನೋಡು, ಅರ್ಧಕ್ಕರ್ಧ ಕಡಿಮೆ ಅನ್ಸ್ತೈತಿ.
ಅರ್ಧಕ್ಕೆ ಅರ್ಧ ರೀ. ಅವ್ರು ಖುಷಿ ಅದ ರೀ?
ಖುಷಿ ಅದ ನೋಡಿ, ಖುಷಿ ಅದ.
ಹಾಂ ಹಾಂ, ನಿಮ್ಮ ಮಾಲಕ್ರು ಏನಂತ ಖುಷಿ ಅದಾರ ಹೆಂಗೆ ರೀ?
ಹಾಂ, ಅದಾರ, ಅವರು ಅದಾರ, ಖುಷಿ ಅದಾರ.
ಹಾಂ ಹಾಂ ರೀ. ಮತ್ತು ನಿಮ್ಮ ಇದು ಕಬ್ಬಿನ ಸಂಖ್ಯೆ ಎಷ್ಟು ಐತ್ರಿ ಅಣ್ಣ?
ಇದು
ಗಳ ರೀ.
ಹದಿಮೂರಿಂದ ಹದಿನೈದರ ಮಟ ಐತ್ರಿ.
ಇದು ಎಲ್ಲ ಸರಿ ಎಷ್ಟು ಐತಿ ನೋಡ್ರಿ?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಅದ ನೋಡ್ರಿ.
ಹದಿನಾಲ್ಕು ಎಣಿಕೆ. ಹಾಂ, ಎಷ್ಟು ಎಷ್ಟು ತಿಂಗಳು ಐತ್ರಿ ಅದು ಕಬ್ಬು ಟೋಟಲ್?
ಎಂಟಿಗ ತಿಂಗಳು ಮುಗಿದ ಒಂಬತ್ತನೇ ತಿಂಗಳು ಚಾಲು ಆತು ನೋಡ್ರಿ.
ಒಂಬತ್ತನೇ ತಿಂಗಳು ಚಾಲು.
ಒಂಬತ್ತನೇ ತಿಂಗಳು ಚಾಲು.
ಹ್ಞೂ, ಈಗ ಭೂಮಿ ಫಲ ಚಲೋ ಆಗಿದ್ರೆ ಹೆಂಗೆ ಮಿದು ಐತ್ರಿ, ಭೂಮಿ ಬಿರ್ಸೈತ್ರಿ?
ಏ ಇದು ಇದಾಗೈತ್ರಿ, ಮೆದು ಐತೆ.
ಮಿದು ರೀ, ಮಾದಲಿಗೈತಿ ರೀ.
ಹಾಂ, ಮೆದು ಐತೆ, ಚಲೋ ಐತೆ.
ಹಾಂ, ಉಳಿದ ರೈತರಿಗೆ ಏನಂತ ಹೇಳ್ತಾರಣ್ಣ?
ಉಳ್ದ ರೈತರು ನಮ್ಗೆ ಏನಾದ್ರು ಕೇರ್ನವ್ರು ಫೋನ್ ಹಚ್ಚಿ ಕೇರ್ನಂದ್ರೆ ಇದನ್ನ ಅಲ್ಲಿ ಹಾಕ್ರಿ.
ಹಾಂ ರೀ.
ಇಳುವರಿ ಮಾತ್ರ ಏನು ಚಲೋ ಬರ್ತೈತಿ, ಏನಾಗಲ್ಲ ಕಣ್ಣಾರ್ಲೆ ಏನಾಗ ಅವ್ರಿಗೂ ಅಲ್ಲಿ ಕಣ್ಣಿಗೆಲ್ಲ ಕಾಣ್ತೈತಿ ನೋಡ್ರಿ.
ಹಾಂ ರೀ. ಕುಬ
ಏನು ಈ ಕಡೆ ಸ್ವಲ್ಪ ಅದನ್ನ ಅಲ್ಲಿ ಹೊಲ್ಸರಿ, ಅವ್ರಿಗೆ ಅಲ್ಲಿ ಕಾಣ್ತೈತಿ ನೋಡ್ರಿ ಅಂದ್ರೆ ನಾನು ಅವ್ರ ಫೋನ್ ಹಾಕಿ ಮಾತಾಡ್ತಾರೆ.
ಹಾಂ ಹಾಂ, ಒಟ್ಟು ನಿಮಗೇನು ಖುಷಿ ಅನ್ಸತ್ತದ್ರಿ?
ಅನ್ಸತೈತ್ರಿ ಖುಷಿ.
ಮಾಲಕರು ಖುಷಿ ಅನ್ಸತ್ತಾರ.
ಹಾಂ,
ಹಾಂ ರೀ, ನಮಸ್ಕಾರ ರೀ.
ನಮಸ್ಕಾರ.
ಭಾರತದ ನೆಲ, ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ. ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba soil conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba soil conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba ಸೈಲ್ ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.